ಈ ಥರ ಬಿರಿಯಾನಿ ಮಾಡಿಕೊಡಿ, ಯಾರು ತಿನ್ನಲ್ಲ ಹೇಳಿ. ಈ ಥರ ಒಂದು ಸರಿ ಬಿರಿಯಾನಿ ಮಾಡಿ ನೋಡಿ, ನಿಮಗೆ ಯಾವ ಥರ ಅನ್ಸುತ್ತಂತ. ಫುಲ್ ಸಖತ್ತಾಗಿ, ಕ್ರಿಸ್ಪಿಯಾಗಿ, ಸ್ಪೈಸಿಯಾಗಿ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ ಬಿರಿಯಾನಿನ, ಸಖತ್ತಾಗಿರುತ್ತಂತಲೇ ಹೇಳ್ಬೋದು. ಏನೂ ಇಲ್ಲ, ಜಾಸ್ತಿ ಐಟಮ್ಸೇ ಇಲ್ಲ. ಸಡನ್ನಾಗಿ ಒಂದು ಏನಿಲ್ಲ ಅಂದರೂ ಹಾಫ್ ಆನ್ ಅವರ್ಗೆ ಈ ಥರ ಬಿರಿಯಾನಿ ಮಾಡ್ಕೊಬಿಡ್ಬೋದು. ಮುಂದೆ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡ್ದಿದ್ದಂಗೆ ಈ ಬಿರಿಯಾನಿ ರೆಸಿಪಿನ ತೋರಿಸ್ತೀನಿ. ತುಂಬ ಫೇಮಸ್ ಬಿರಿಯಾನಿ, ಈ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ ಅನಿಸುತ್ತೆ. ಆದ್ದರಿಂದ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ನೋಡಿ, ಇವಾಗ ಪೇಸ್ಟ್ ಎಲ್ಲ ಹಾಕ್ಕೊಂಡು ಫುಲ್ಲು ಯಾರು ನನಗೆ ಇಷ್ಟನೇ ಇಲ್ಲ, ಚೆನ್ನಾಗೇ ಇಲ್ಲ ಅನ್ಬಾರ್ದು, ಆ ಥರ ಇರುತ್ತೆ ಈ ಬಿರಿಯಾನಿ ಮಾತ್ರ. ಕೊನೆವರೆಗೂ ನೋಡಿ. Hello everyone, welcome to my YouTube channel Shine Vlog Chitradurga. ಈ ಥರ ಬಿರಿಯಾನಿ ಬೇಕಿದ್ರೆ ಫುಲ್ ಸ್ಕಿಪ್ ಮಾಡ್ತಾ ಇದ್ದಂಗೆ ಕೊನೆವರೆಗೂ ನೋಡಿ. ಈ ಥರ ಪರ್ಫೆಕ್ಟಾದ ಬಿರಿಯಾನಿ ನಿಮಗೆ ರೆಡಿ ಆಗುತ್ತೆ ನೋಡಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇತ್ತು ಅದರಿಂದ. ಹಲೋ ಎಲ್ರಿಗೂ, welcome to my YouTube channel Shine Vlog. ಇವಾಗ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಹೊರಗಡೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಫ್ರೆಂಡ್ಸ್ ಮನೆ ಚೇಂಜ್ ಮಾಡ್ಬೇಕಂತ ಇದ್ದೀವಿ, ಅದಕ್ಕೆ ಮನೆ ಚೇಂಜ್ ಮಾಡೋಕ್ಕೆ ಮನೆ ಹುಡ್ಕೋಕಂತ ಹೋಗ್ತಾ ಇದ್ದೀವಿ. ಆದರೆ ವೀಕ್ಲಿ ಒನ್ ಟೈಮು ಒಂದು ರೌಂಡ್ ಹೊಡ್ಕೊಂಬರ್ತಾ ಇದ್ದೀವಿ. ಇದೇ ಏರಿಯಾ ಸೆಟ್ ಆಗಿರೋದ್ರಿಂದ ಇಲ್ಲೇ ಬೇಕು ಅಂತ ಇಲ್ಲೇ ನೋಡ್ತಾ ಇದ್ವಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಅಯ್ಯಪ್ಪ, ಈ ನೋಯ್ ನಾಯಿನ ನೋಡಿ ತುಂಬಾ ಭಯ ಆಗ್ಬಿಡ್ತು. ಇಲ್ಲಿ ನೇಚರ್ ಚೆನ್ನಾಗಿದೆ. ಇದಕ್ಕೂ ಮುಂಚೆ ಮನೆ ನೋಡೋಕೆ ಬಂದಿದ್ವಿ, ಇಲ್ಲಿ ಇದೆ ಅಂತಂದು ಹೇಳಿದರು, ಅದಕ್ಕೆ ಮತ್ತೆ ಬಂದಿದ್ದೀವಿ. ಅಂದರೆ ಈ ತುಂಬ ಚೆನ್ನಾಗಿದೆ ಇಲ್ಲಿ ನೇಚರ್ ನೋಡಿ. ಅಲ್ಲಿ ಕಬ್ಬು ಹಾಕಿದ್ದಾರೆ, ಇಲ್ಲೆಲ್ಲ ಗದ್ದೆಗಳಿದೆ. ಇಲ್ಲೇ ಅವ್ರ ಮನೆ, ಇದ್ರ ಆಪೋಸಿಟ್ ಇದೆ ಹಸುಗಳು ಕಾಣ್ತಾ ಇದೆ ಅನಿಸುತ್ತೆ. ಅದು ಹಸು, ಆ ಕಡೆ ಕೋಳಿಗಳಿದೆ. ಮಮ್ಮಿ ಮಮ್ಮಿ ನಾವು ಇಲ್ಲಿ ಇದ್ದು ಬಿಡೋಣ, ಚೆನ್ನಾಗೈತೆ ಅಂತಿದ್ದಾನೆ ರಾ ನಿಶಾಂತು. ಇಲ್ಲಪ್ಪ, ಇಲ್ಲಿ ಮನೆ ಖಾಲಿ ಇಲ್ಲ ಅಂತೆ, ಬೇರೆ ಕಡೆ ನೋಡೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ರಾಯನ್ ನೋಡಿ ಅವ್ರನ್ನ ಫ್ರೆಂಡ್ಸ್ ಮಾಡ್ಕೊಂಡು ಅವ್ರ ಜೊತೆ ಆಡ್ತಾ ಇದ್ದಾನೆ. ಇವಾಗ ಹೋಗ್ತಾ ಇದ್ವಿ. ಹಂಗೆ ದಾರಿಲಿ ತರಕಾರಿ ಅಂಗಡಿ ಸಿಕ್ತು, ಹಂಗೆ ತರಕಾರಿ ಖಾಲಿಯಾಗಿತ್ತು, ಅದರಿಂದ ತರಕಾರಿ ತೊಗೊಳೋಣ ಅಂತ ನಿಂತ್ಕೊಂಡ್ವಿ. ನಮ್ಮ ಮನೆಯವರು ಅಂದರೆ ನಾವು ರೆಗ್ಯುಲರಾಗಿ ಇದೇ ತರಕಾರಿ ಅಂಗಡಿಗೆ ಬರೋದ್ರಿಂದ ನಮ್ಮ ಮನೆಯವರು ಯಾರಾದರೂ ಇದು ಮನೆ ಖಾಲಿ ಇದೆ ಅಂತಂದು ಹೇಳಿದ್ದಾರೆ, ಅಣ್ಣ ನಿನ್ನ ಮನೆ ಚೇಂಜ್ ಮಾಡಬೇಕಾಗಿತ್ತು ಅಂತಂದು ಹೇಳ್ತಾಯಿದ್ರು. ನಾನು ಹಂಗೆ ಸ್ಕಿಪ್ಪಿಂಗ್ ಹಿಡ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ಈ ಕಡೆ ರಾಯನು ನೋಡಿ ಮಣ್ಣಲ್ಲಿ ಆಟ ಆಡೋಕೆ ಬಂದಿದ್ದಾನೆ. ಅಲ್ಲಿ ಮಣ್ಣೇ ಸಿಗಲ್ಲಲ್ಲ, ಇಲ್ಲಾದರೂ ಆಟ ಆಡೋಣ ಅಂತ. ನಾನು ಕ್ಯಾರೆಟ್ ತಗೊಂತಿದ್ದೆ, ರಾಯನು ಇದು ಯಾಕೆ ಹಂಗಿದೆ ಕ್ಯಾರೆಟು, ಅದು ಯಾಕೆ ಹಂಗಿದೆ, ಇದೇನು ಅದೇನು ಅಂತ ತಲೆ ತಿಂತಾ ಇದ್ನು. ಅದೇನಿಲ್ಲ ಸುಮ್ಮನಿರಪ್ಪ, ಅಮ್ಮ ನನಗೆ ಹಲ್ವ ಮಾಡಿಕೊಡು ಅಂತ ಇವನು ತಲೆ ತಿಂತಾ ಇದ್ದೀನಿ. ಇಬ್ಬರನ್ನೂ ಕರ್ಕೊಂಡು ಹೋದರೆ ಇದೇ ಫಜೀತಿ, ಅದಕ್ಕೆ ಮನೇಲಿ ಬಿಟ್ಬಿಟ್ಟು ಹೋಗೋದು ಇವರಿಬ್ರನ್ನ. ಇವಾಗ ನಿಶಾಂತಂಗೆ ಬಿರಿಯಾನಿ ಬೇಕಂತೆ, ಅವ್ರ ಅಪ್ಪಗೆ ನಿಶಾಂತಂಗೆ. ಅದರಿಂದ ಇವಾಗ ಬಿರಿಯಾನಿ ಅಂಗಡಿ, ಚಿಕನ್ ಅಂಗಡಿಗೆ ಬಂದ್ವಿ. ಪಕ್ಕದಲ್ಲೇ ಮಟನ್ ಅಂಗಡಿ ಇದೆ.
ಇದು ಟೇಕಲ್ ರೋಡು, ಟೇಕಲ್ ರೋಡಲ್ಲಿ ಯಲ್ಲಮ್ಮನ ದೇವಸ್ಥಾನ ಆಪೋಸಿಟು ಎಲ್ಲರೂ ನೋಡಿರ್ತಾರೆ. ಇವಾಗ ಅದೆಲ್ಲ ಆಯಿತು. ನನಗೆ ಅವ್ರಿಗೆ ಬಿರಿಯಾನಿ ಆದರೆ ನನಗೆ ಬೇಕ್ರಿ ತಿಂಡಿ ಬೇಕು ಅಂತ ನಾನು ಇವಾಗ ಹೋಗ್ತಾ ಇದ್ದೀನಿ. ಅದನ್ನೇ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ, ನಿಮಗೆ ಬಿರಿಯಾನಿ ತಾನೇ ಮಾಡ್ಕೊಡ್ತೀನಿ, ನನಗೆ ಬೇಕ್ರಿ ಐಟಮ್ ಇಸ್ಕೊಡು ಅಂತ. ಇವಾಗ ಬೇ ಬೇಕ್ರಿಗೆ ಬಂದುಬಿಟ್ಟು ಬೇಕ್ರಿಯಲ್ಲಿ ತೊಗೊಳ್ತಾ ಇದ್ದೀವಿ. ಅಂದರೆ ಈ ವಿಡಿಯೋ ಹೆಂಗೆ ಬರುತ್ತೋ ಗೊತ್ತಿಲ್ಲ, ನಾಳೆ ಅಂತೂ ಇಂಟ್ರೆಸ್ಟಿಂಗ್ ವಿಡಿಯೋ, ಅಂದರೆ ಚೆನ್ನಾಗಿದೆ ವಿಡಿಯೋ, ಸ್ಕಿಪ್ ಮಾಡಬೇಡಿ, ನಾಳೆನೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಆ ವಿಡಿಯೋ. ನಾಳೆ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇವ್ರು ನೋಡಿ ಏನೋ ಫೋಟೋ ಹೊಡಿತಿದ್ದಾರೆ, ನನಗೆ ವಿಡಿಯೋ ಮಾಡ್ತಾಯಿದ್ರೆ ಇಬ್ಬರು ನಿಂತ್ಕೊಬಿಟ್ಟಿದ್ದಾರೆ ಸ್ಟ್ಯಾಂಡರ್ಡಾಗಿ. ಇವಾಗ ಐಸ್ ಕ್ರೀಮ್ ಬೇಕಂತ ಅವ್ರಿಗೆ, ಐಸ್ ಕ್ರೀಮ್ ಬೇಡ ಅಂತಿದ್ದೀನಿ. ಇವಾಗ ಮನೆಗೆ ಬಂದುಬಿಟ್ಟು ಇವಾಗ ಬಿರಿಯಾನಿ ಮಾಡ್ತಾಯಿದ್ದೀನಿ ನೋಡಿ. ಕಲ್ಲುವ, ಏಲಕ್ಕಿ, ಲವಂಗ ಮತ್ತು ಮರಾಠಿ ಮೊಗ್ಗು, ಸೋಂಪು ಕಾಳು, ಸ್ಟಾರ್ ಹೂವು, ಒಂದೇ ಒಂದು ಮೆಣಸು ತೊಗೊಂಡಿದ್ದೀನಿ. ಇದಕ್ಕೆ ಕೆಳಗೆ ಕೊತ್ತಂಬರಿ ಹಾಕಿದ್ದೀನಿ, ಅದ್ರ ಮೇಲೆ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಇದಕ್ಕೆ ಪುದೀನ ಹಾಕ್ತಿದ್ದೀನಿ, ಎರಡು ಲವಂಗ, ಎರಡು ಏಲಕ್ಕಿ, ಅದಕ್ಕೆ ನಾಲ್ಕು ಲವಂಗ ಹಾಕ್ತಿದ್ದೀನಿ ನೋಡಿ, ಆರು ಲವಂಗ, ಎರಡು ಏಲಕ್ಕಿ, ಸ್ವಲ್ಪ ಸ್ವಲ್ಪ ಗಸಗಸೆ ಹಾಕ್ತಾಯಿದ್ದೀನಿ. ನಿಮ್ಮ ಆಪ್ಷನಲ್ಲು ಗಸಗಸೆ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲ ಚಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಕ್ಕಿಲ್ಲ ನನ್ನ ಹತ್ರ ಇಲ್ಲ, ಅದಕ್ಕೆ ಹಾಕ್ಕೊಂಡಿಲ್ಲ. ಇವಾಗಿನ ಪೈನ್ ಪೇಸ್ಟ್ ಮಾಡ್ಕೊಬರೋಣ. ಫುಲ್ಲು ನುಣ್ಣಗಿರ್ಬೇಕು ಪೇಸ್ಟು ಆ ಥರ. ಇವಾಗ ಬ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಅಂದರೆ ಎಣ್ಣೆ ನಿಮಗೆ ಎಣ್ಣೆ ಬದಲಾಗಿ ತುಪ್ಪನೂ ಯೂಸ್ ಮಾಡ್ಬೋದು, ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಹಾಕ್ಕೊತೀನಿ. ಇವಾಗ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಸ್ಪೈಸಸ್ ಹಾಕ್ಬಿಟ್ಟು ಇದು ಲೋ ಫ್ಲೇಮಲ್ಲೇ ಫ್ಲೇವರ್ ಬಿಟ್ಕೋಬೇಕು. ಅಂದರೆ ಅದು ಏನು ಸ್ಪೈಸಸಲ್ಲಿ ಅದ್ರ ಸಾರಾಂಶ ಇರುತ್ತಲ್ಲ, ಅದು ಬಿಟ್ಕೊಳೋವರೆಗೂ ಫ್ರೈ ಮಾಡಿ, ಆದರೆ ಅದ್ರ ಘಮ ಬರುತ್ತೆ, ಏನು ಸ್ಪೈಸಸ್ ಬಿಟ್ಕೊಂಡಿರುತ್ತದು. ಆಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊತ ಇದ್ದೀನಿ. ಅವೆರಡನ್ನೂ ಹಾಕ್ಕೊಂಡು ಸ್ವಲ್ಪ ಅಂದರೆ ಫಿಫ್ಟಿ ಪರ್ಸೆಂಟ್ ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಫಿಫ್ಟಿ ಪರ್ಸೆಂಟ್ ಫ್ರೈ ಆದಮೇಲೆ ಬೇಕಿತ್ತು ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದ್ರೆ ಇದರಿಂದ ಪೇ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಆ ಥರ ಬೇಡ ಮಸಾಲೆ ಅಂದರೆ ನೀವು ಈ ಟೈಮಲ್ಲೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಇವಾಗ ಇದು ಫಿಫ್ಟಿ ಪರ್ಸೆಂಟು ಫ್ರೈ ಆಗಿದೆ ನೋಡಿ. ಇವಾಗ ಟೊಮೊಟೊ ಹಾಕ್ಕೊತಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಇದು ಅಷ್ಟೇ ಫುಲ್ಲು ಏನು ಇದಾಗಬೇಕು ಅಂತಂದಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಚಿಕನ್ ಹಾಕ್ಕೊಂಡ್ಬಿಡೋದು. ಅಂದರೆ ಇದು ದೊಡ್ಡ ಬೈಲರ್ ತೊಗೊಂಡಿರೋದ್ರಿಂದ ಬೇಗ ಬೇಯಿಲ್ಲ, ಅದರಿಂದ ನೀರೇನು ಹಾಕೋಕ್ಕೆ ಹೋಗ್ಬೇಡಿ ಫಸ್ಟಿಗಲೇ. ಅದರಲ್ಲೇ ನೀರು ಜಾಸ್ತಿ ಬಿಟ್ಕೊಳುತ್ತೆ, ಕೊನೆವರೆಗೂ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಫುಲ್ಲು ನೀರು ಬಿಟ್ಕೊಳ್ಳುತ್ತೆ, ಏನು ಎರಡು ಗ್ಲಾಸ್ ನೀರಷ್ಟು ಅದರಲ್ಲೇ ಇದ್ಬಿಡುತ್ತೆ, ಅಷ್ಟು ಆಗುತ್ತೆ. ಯಾಕಂದರೆ ನಾವು ಮಸಾಲೆ ಎಲ್ಲ ತೊಳೆದು ಅದರೆಲ್ಲ ಹಾಕ್ತೀವಲ್ಲ, ಫುಲ್ಲು ಬೆಂದ್ಕೊಂಡಿರುತ್ತೆ.
ಇವಾಗ ಅರಶಿನ ಹಾಕ್ತಾಯಿದ್ದೀನಿ. ಅರಶಿನ ಹಾಕ್ಬಿಟ್ಟು ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ಇದು ನಿಮ್ಗೆ ಆಪ್ಷನಲ್, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಸ್ವಲ್ಪನೇ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನೋಡಿ, ನನ್ನ ಮಕ್ಕಳು ಅಚ್ಚ ಖಾರ ಪುಡಿಗೆ ನೀರು ಹಾಕ್ಬಿಟ್ಟಿದ್ದಾರೆ, ಆದ್ದರಿಂದ ಸ್ಪೂನಿಗೆ ಹತ್ಕೊಬಿಟ್ಟಿದೆ. ನೋಡಿ, ಇವಾಗ ಇಷ್ಟೇ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಖಾರ ಕ್ವಾಂಟಿಟಿ ನೋಡಿ ಹಾಕ್ಕೋಬೋದು, ಜನ ಎಷ್ಟಿರ್ತಾರೋ ಅಷ್ಟು. ಉಪ್ಪು ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪು. ಇಷ್ಟು ಹಾಕ್ಕೊಂಡು ಫುಲ್ಲು ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಷ್ಟಂದರೆ ಫ್ರೈ ಇದ್ರಲ್ಲಿ ಕಾಲು ಭಾಗ ಫುಲ್ಲು ಬೆಂದೋಗ್ಬಿಡಬೇಕು ಫ್ರೈ ಮಾಡೋದ್ರಲ್ಲೇ.
ಇವಾಗ ಕಾಲು ಪರ್ಸೆಂಟ್ ಇದರಲ್ಲೇ ಫ್ರೈ ಆಗಿಬಿಟ್ರೆ ಆಮೇಲೆ ಮಸಾಲೆ ಹಾಕಿದರೆ ಅದರಲ್ಲಿ ಕಾಲು ಪರ್ಸೆಂಟ್ ಬೆಂದೋಗ್ಬಿಡುತ್ತೆ. ಆಮೇಲೆ ಅಕ್ಕಿ ಹಾಕ್ಬಿಟ್ರೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಹೊಡ್ಸ್ಕೊಬಿಟ್ರೆ ಫುಲ್ಲು ಬಿರಿಯಾನಿ ರೆಡಿನೇ ಆಗಿಬಿಡುತ್ತೆ. ಆದ್ದರಿಂದ ಇವಾಗ ಇದು ಫ್ರೈ ಆಗಿದೆ. ಫ್ರೈ ಆದ ತಕ್ಷಣ ನೋಡಿ ಕಾಲು ಪರ್ಸೆಂಟ್ ಫ್ರೈ ಆಗಿದೆ. ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಾಕ್ಕೊಂಡು ಆ ಜಾರಲ್ಲಿರೋ ನೀರು ಹಾಕ್ಕೊತೀನಿ ಸ್ವಲ್ಪ ಅಷ್ಟೇ, ಜಾಸ್ತಿ ನೀರು ಹಾಕಲ್ಲ. ಒಂದು ಕಾಲು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ, ಅಷ್ಟಕ್ಕೆ ನೀರು ಬಿಟ್ಕೊಬಿಡುತ್ತೆ ಅದು. ಯಾಕಂದರೆ ಮಸಾಲೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲೇ ನೀರು ಬಿಟ್ಕೊಳುತ್ತೆ. ಇನ್ನೊಂದು ಚಿಕನಲ್ಲೇ ನೀರು ಇರುತ್ತೆ, ಅದರಿಂದ ನೀರು ಬಿಟ್ಕೊಂಡಿರುತ್ತೆ. ನೋಡಿ, ಇವಾಗ ಪೌಡ್ರ್ ಹಾಕ್ಕೊತೀನಿ. ಬಿರಿಯಾನಿ ಪೌಡ್ರು ಹತ್ತು ರೂಪಾಯಿದು ಬರುತ್ತಲ್ಲ, ಅದರಲ್ಲಿ ಅರ್ಧ ಹಾಕ್ಕೊತ ಇದ್ದೀನಿ. ನಿಮಗೆ ಜನ ಕ್ವಾಂಟಿಟಿ ನೀವು ಎಷ್ಟು ಕೆ ಜಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ನಾನು ಅರ್ಧ ಕೆ ಜಿ ಆಗಿರೋದ್ರಿಂದ ಅರ್ಧ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿಗೆ ಬೇಕಿದ್ದರೆ ಅದು ಹೆಚ್ಚು ಕಡಿಮೆ ಮಾಡ್ಕೋಬೋದು ನಿಮಗೆ ಮಸಾಲೆ. ಮಸಾಲೆ ತುಂಬ ಆದರೆ ಚೆನ್ನಾಗಿರಲ್ಲ, ಅದರಿಂದ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ವಾಯ್ಸಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಕೇಳಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಕುದಿ ಬಂದಿದೆ. ಕುದಿ ಬಂದ ತಕ್ಷಣ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಎಷ್ಟು ನೀರು ಬಂದಿದೆ ನೋಡಿ, ನಾಲ್ಕು ಗ್ಲಾಸ್ ಹಾಕಿದೆ. ಇವಾಗ ಎರಡು ಗ್ಲಾಸ್ ಹಾಕಿದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು. ಇವಾಗ ಮೂರು ಹಾಕಿದ್ದೀನಿ. ಒಂದು ಕಪ್ ಆವಾಗಲೇ ಹಾಕಿದ್ದೆ, ಇವಾಗ ಮೂರು ಹಾಕಿದ್ದೀನಿ, ಮತ್ತೊಂದು ನಾಲ್ಕು ಆಗುತ್ತೆ ಇಲ್ಲಿಗೆ. ಇಷ್ಟೇ ಸಾಕು, ಅಂದರೆ ಉದುದ್ರಾಗಿ ಚೆನ್ನಾಗಿ ಆಗಬೇಕಲ್ಲ ಬಿರಿಯಾನಿ, ಅದರಿಂದ ಇವಾಗ ಇದು ಕುದಿ ಬಂದಿದೆ ನೋಡಿ. ಕುದಿ ಬಂದ ತಕ್ಷಣ ಅಕ್ಕಿ ತೊಳೆದಾಕ್ತಾಯಿದ್ದೀನಿ. ಅಕ್ಕಿ ತೊಳೆದಾಕ್ಬಿಟ್ಟು ಅಕ್ಕಿ ಒಂದು ಸ್ವಲ್ಪ ಐದು ನಿಮಿಷ ತೊಳೆದ್ಬಿಟ್ಟು ನೆನೆಸ್ಬಿಟ್ಟಿದ್ದೆ. ಅದೇನು ಫ್ರೈ ಆಗಿ ಮಾಡ್ತಾ ಇದ್ನಲ್ಲ ಆವಾಗಲೇ ನೆನೆಸ್ಬಿಟ್ಟಿದ್ದೆ. ಇವಾಗ ನೋಡಿ, ಇದು ಚೆನ್ನಾಗಿ ಆಗಿಬಿಟ್ಟಿದೆ.
ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಪುದೀನ ಮತ್ತು ಮೆಂತೆ, ಕಸ್ತೂರಿ ಮೆಂತೆ ಆದರೂ ಹಾಕ್ಕೊಳ್ಳಿ, ಇಲ್ಲ ಮೆಂತೆ ಹಸಿದಿದ್ದರೆ ಮೆಂತೆ ಸೊಪ್ಪು ಅದಾದರೂ ಹಾಕ್ಕೊಳ್ಳಿ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇಷ್ಟೇ ನೋಡಿ. ಎಲ್ಲ ಮೂರು ಐಟಮು ಸೇರಿ ಇಷ್ಟಿಷ್ಟೇ ಹಾಕ್ಕೊಂಡಿರೋದು, ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಈ ಥರ ಹಾಕಿ ಮಾಡಿ. ಇವಾಗ ಕುದಿ ಬಂದಿದೆಯಲ್ಲ ಅಕ್ಕಿ, ಅದಕ್ಕೆ ಈ ಥರ ಕುದಿ ಬಂದಮೇಲೆ ಅದು ಸೊಪ್ಪು ಹಾಕ್ಕೊಂಡಿದ್ದೀನಿ. ಸೊಪ್ಪಾದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಬಿಡ್ತೀನಿ, ಒಂದು ಟೇಬಲ್ ಸ್ಪೂನು. ಅಂದರೆ ಅದು ಕರಗಿರೋದ್ರಿಂದ ನಿಮ್ಗೆ ಸ್ವಲ್ಪ ಅನಿಸ್ಬೋದು ನೋಡಿ. ಹಾಕ್ಕೊಂಡು ಫುಲ್ ಮಿಕ್ಸ್ ಮಾಡ್ತೀನಿ. ಆ ಸ್ಪೂನಲ್ಲಿ ಇದೆಯಲ್ಲ ಅದರಿಂದ ಅದರಲ್ಲೇ ಈ ಥರ ಕೈ ಆಡಿಸ್ತಾ ಇದ್ದೀನಿ. ಅಂದರೆ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಆ ಥರ ಇರುತ್ತೆ.
ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿತ್ತು. ಇವಾಗ ಒಂದು ವಿಷಲ್ ಕೂಗ್ಸ್ಕೊಬಿಡ್ತೀನಿ ನೋಡಿ. ಒಂದು ವಿಷಲ್ ಆದಮೇಲೆ ಈ ಥರ ಬಂದಿದೆ. ಅಂದರೆ ಇವಾಗ ಬೇಗ ತೆಗ್ದಿದ್ದೀನಿ ವಿಷಲ್ ಎತ್ಬಿಟ್ಟು. ಇದು ಇನ್ನು ಸ್ವಲ್ಪ ಹಂಗೆ ಗ್ಯಾಸ್ ಫ್ಲೇಮಲ್ಲೇ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಬೇಯಿಸಿದರೆ ಸಾಕು. ನೋಡಿ, ಈ ಕಡೆ ಸೈಕಲ್ ತುಳಿಯೋಕೆ ಪ್ರಿಪ್ರೇಷನ್ ನಡೀತಾ ಇದೆ. ಅಂದರೆ ಪಂಪ್ ಹೊಡಿತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ಅವನ ಸೈಕಲು ಇವನ ಸೈಕಲು, ನಂದು ಇದು ನಿಂದು ಇದು ಅಂತಂದು ಹೊಡಿತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ಭಾನುವಾರ ಅಲ್ವಾ, ಏನು ಕೆಲಸ ಇಲ್ಲ ಮಕ್ಕಳಿಗೆ. ಇದೆ ಭಾನುವಾರ ಅಂದರೆ ತುಂಬಾ ಇಷ್ಟ, ಯಾಕಂದರೆ ಸೈಕಲ್ ತುಳಿಯೋಕ್ಕೆ ಆಟ ಆಡೋಕ್ಕೆ ಟೈಮ್ ಸಿಗಲ್ಲ ಅಲ್ವಾ, ಅದರಿಂದ. ಇವಾಗ ನೋಡಿ, ಇದು ಸಾಯಂಕಾಲ ಈ ಜ ಈ ವರ್ಷದ ಮೊದಲನೇ ಮಳೆ ಯಾವ ಥರ ಇದೆ ನೋಡಿ ಕೋಲಾರದಲ್ಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಸ್ಟ್ ಮಳೆ, ಫುಲ್ಲು ಮಳೆ ಗಾಳಿ. ನೋಡ್ಕೊಬನ್ನಿ ಹೆಂಗಿದೆ ಅಂತ. ಇಲ್ಲಿಗೆ ಏನು ಮಾಡ್ತಿದ್ದೀನಿ. Bye bye, thank you for watching. ಯಾರಿನ್ನೂ subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.
ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಕೊನೆವರೆಗೂ ನೋಡಿ.